ಗ್ರಹಣ ಶಾಂತಿ ಹೋಮದಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡತಕ್ಕಂಥವ್ರು ದಯವಿಟ್ಟು ಬೇಗ ಬೇಗ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಏನಾದ್ರು ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗಿ ಲೈವಲ್ಲಿದ್ದು ಅದನ್ನು ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ, ನೋಡ್ತಾ ಇರ್ತೇನೆ. ಆದ್ದರಿಂದ ದಯವಿಟ್ಟು ಕಮೆಂಟ್ ಮಾಡಿ. ಯಾವುದೇ ರೀತಿಯಾದಂತಹ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಮಾಡ್ಬೋದು, ನಾನು ನಿಮ್ಮ ಕಮೆಂಟನ್ನು ಓದ್ತೇನೆ, ಓದಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಿದ್ದೇನೆ. ಆದ್ದರಿಂದ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಿಬಿಡಿ. ಪ್ರತಿಯೊಬ್ಬರಿಗೂ ಸಹ, ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಮಹಾಚಂದ್ರಗ್ರಹಣ ಶಾಂತಿ ಹೋಮದ ಮಹಾಚಂದ್ರಗ್ರಹಣ ಶಾಂತಿ ಹೋಮದ ವಿಚಾರ ಎಲ್ಲರಿಗೂ ಗೊತ್ತಾಗಬೇಕು ಹಾಗೂ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗೋ ಥರ. ಈ ವರ್ಷದ ಮೊಟ್ಟ ಮೊದಲನೆಯ ಗ್ರಹಣ ಮಹಾಚಂದ್ರ ಗ್ರಹಣ. ಅದು ಆಚರಣೆಯಲ್ಲಿಲ್ಲ, ಯಾಕೆ ಅಂತಂದ್ರೆ ಇಲ್ಲಿ ಕಾಣೋದಿಲ್ಲ, ಆದ್ರಿಂದ ಆಚರಣೆ ಇಲ್ಲ. ಇನ್ನು ಆಚರಣೆ ವಿಚಾರಕ್ಕೆ ಬಂದ್ರೆ ಭಾರತದಲ್ಲಿ ಆಚರಣೆ ಇಲ್ಲ. ಆದರೆ ಪ್ರಭಾವದ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯಲ್ಲಿ ಗ್ರಹಣ ಆಗ್ತಾ ಇರೋದ್ರಿಂದ ಮೇಷರಾಶಿಯವರಿಗೆ ಶುಭ ಫಲ, ವೃಷಭ ರಾಶಿಯವರಿಗೆ ಮಿಶ್ರ ಫಲ, ಮಿಥುನ ರಾಶಿಯವರಿಗೆ ಅಶುಭ ಫಲ, ಕರ್ಕಾಟಕ ರಾಶಿಯವರಿಗೆ ಶುಭ ಫಲ, ಸಿಂಹರಾಶಿಯವರಿಗೆ ಮಿಶ್ರ ಫಲ, ಕನ್ಯಾ ರಾಶಿಯವರಿಗೆ ಅಶುಭ ಫಲ, ತುಲಾ ರಾಶಿಯವರಿಗೆ ಅಶುಭ ಫಲ, ಕರ್ಕಾ ವೃಶ್ಚಿಕ ರಾಶಿಯವರಿಗೆ ಶುಭ ಫಲ, ಧನುರ್ರಾಶಿಯವರಿಗೆ ಶುಭ ಫಲ, ಮಕರ ರಾಶಿಯವರಿಗೆ ಮಿಶ್ರ ಫಲ, ಕುಂಭರಾಶಿಯವರಿಗೆ ಅಶುಭ ಫಲ ಹಾಗೂ ಮೀನರಾಶಿಯವರಿಗೆ ಮಿಶ್ರ ಫಲ. ಈ ತರ ನಾಳೆಯ ಒಂದು ಕೇತುಗ್ರಸ್ತ ಮಹಾಚಂದ್ರ ಗ್ರಹಣ ನಾಲ್ಕು ರಾಶಿಯವರಿಗೆ ಶುಭ ಫಲಗಳನ್ನ, ನಾಲ್ಕು ರಾಶಿಯವರಿಗೆ ಅಶುಭ ಫಲಗಳನ್ನ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲಗಳನ್ನ ಕೊಡಲಿದೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಆಶ್ಲೇಷ ಬಲಿಪೂಜೆಯೂ ಸಹ ಇದೆ. ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ನಿಮಗೆ ನಮ್ಮ ಆಫೀಸ್ ನಂಬರ್ ಕಾಣ್ತಾ ಇದೆ, six three six one double three five four nine seven. ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. Krishna Padma life style sir, ಸಾಲ ತುಂಬ ಜಾಸ್ತಿ ಆಗಿದೆ, ಸತ್ತೋಗ್ಬೇಕನ್ನಿಸ್ತದೆ ನಿಜವಾಗ್ಲೂ, ಸಾಲ ತೀರ್ತಾನೆ ತೀರ್ ತೀರಿಸ್ತೀನಾ? ನಂದು ಕುಂಭರಾಶಿ. ಕುಂಭರಾಶಿಯವರು ಸಾಲ ಎಂಬ ಒಂದು ಸುಳಿಯಿಂದ ಹೊರಬರತಕ್ಕಂಥದ್ದು ಸ್ವಲ್ಪ ಕಷ್ಟ, ಪ್ರಯತ್ನ ಜಾಸ್ತಿ ಮಾಡಬೇಕಾಗತ್ತೆ. ಯಾಕೆಂದ್ರೆ ಒಂದೇ ನೀವು ತಗೊಂಡು ಸಾಲಗಳು ಜಾಸ್ತಿ ಆದ್ರೆ ಅದರಿಂದ ಹೊರಬರ್ತೀರಾ, ಆದ್ರೆ ಇನ್ನೊಬ್ರಿಗೆ ಸಾಲ ಕೊಡ್ಲಿಕ್ಕೆ ಶುರು ಮಾಡ್ಬಿಡ್ತೀರಾ. ಆದ್ರಿಂದ ಇದರಿಂದ ಹೊರಬಂದ್ರೆ ಅದು, ಅದರಿಂದ ಹೊರಬಂದ್ರೆ ಇದು ಅನ್ನೋ ಥರ ನಿಮಗೆ ಬಹಳ ಯಾಕಂದ್ರೆ ಷಷ್ಠ್ಯಾಧಿಪತಿಯಾದ ಚಂದ್ರ ನಿಮ್ಮ ಜಾತಕದಲ್ಲಿ ನಿಮ್ಮ ರಾಶಿಯಲ್ಲಿ ಇರ್ತಾನಲ್ಲ. ಕುಂಭರಾಶಿ ಅಂದ್ರೆ ಏನು? ಕುಂಭದಲ್ಲಿ ಚಂದ್ರ ಇದ್ದಾನೆ ಅಂತ. ಚಂದ್ರ ಯಾರು ಕುಂಭರಾಶಿಯವರಿಗೆ? ಷಷ್ಠ್ಯಾಧಿಪತಿ. ಷಷ್ಠ್ಯಾಧಿಪತಿ ರಾಶಿಯಲ್ಲಿರೋದ್ರಿಂದ ಏನಾಗ್ತದೆ? ಸಾಲಗಳು ಜಾಸ್ತಿ ಆಗ್ತದೆ. ಅದರಿಂದ ಕುಂಭರಾಶಿಯವರಿಗೆ ಒಂದೇ ಅವರೇ ತುಂಬ ಸಾಲಗಳು ಮಾಡ್ಕೊಂಬಿಟ್ಟಿರ್ತಾರೆ, ಇಲ್ಲ ಅಂತಂದ್ರೆ ಒಂದಿಷ್ಟು ಸಾಲಗಳು ಕೊಟ್ಟು ಬಿಟ್ಟಿರ್ತಾರೆ, ಇಲ್ಲ ಒಂದಿಷ್ಟು ಸಾಲಗಳು ಕೊಡಿಸ್ಬಿಟ್ಟಿರ್ತಾರೆ. ಜೊತೆಗೆ ಮೇಲಿಂದ ಸಾಡೆ ಸಾತಿ ಬೇರೆ. ಅದೇನಾಗುತ್ತೆ? ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತ ಆಗ್ತದೆ. ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ಅಂತ ಒಂದಿಷ್ಟು ಅನುಭವಿಸುವ ಯೋಗ ಫಲಗಳು. ಅದರಿಂದ ಚಂದ್ರನ ಆರಾಧನೆ, ಈಶ್ವರನ ಆರಾಧನೆ ಸ್ವಲ್ಪ ಜಾಸ್ತಿ ಮಾಡಬೇಕಾಗ್ತದೆ. ಚಂದ್ರ ನಿಮಗೆ ನಾಳೆ ಚಂದ್ರಗ್ರಹಣನೇ ಇರೋದು, ಹೌದು ಕರೆಕ್ಟ್. ನಾಳೆ ಚಂದ್ರಗ್ರಹಣ ಇರೋದ್ರಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಚಂದ್ರಗ್ರಹಣ ಶಾಂತಿ. ಸಾಧ್ಯವಾದ್ರೆ ಒಂದು ಸಂಕಲ್ಪ ಸೇವೆ ಕೊಟ್ಟು ನಮ್ಮ ನವಶಕ್ತಿ ಬ್ರಾಸ್ಲೆಟನ್ನು ಧಾರಣೆ ಮಾಡ್ಕೊಳ್ಳಿ. ಯಾಕೆಂದ್ರೆ ನವಶಕ್ತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನವಶಕ್ತಿ ಒಂಬತ್ತು ವಿಧದಲ್ಲಿ ಅಮ್ಮನವರ ಒಂದು ಸನ್ನಿಧಾನ, ಒಂದು ಶಕ್ತಿ ಇರತಕ್ಕಂಥದ್ದು. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚ ಅಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಒಂಬತ್ತು ಒಂಬತ್ತು ವಿಧದ ವಿಶೇಷವಾದ ಅಮ್ಮನವರ ಒಂದು ಸಾನ್ನಿಧ್ಯ. ಆದ್ದರಿಂದ ಇಂಥ ಒಂದು ಸನ್ನಿಧಾನ, ಸಾನ್ನಿಧ್ಯ, ದೇವತಾರಾಧನೆ, ಅದರಲ್ಲಿ ನವಶಕ್ತಿ ಬ್ರೇಸ್ಲೆಟ್, ಒಂಬತ್ತು ವಿಧದ ಉಪರತ್ನಗಳಿರ್ತಕ್ಕಂತಹ, ಜೊತೆಗೆ ಶ್ವೇತಾರ್ಕ ರತ್ನಗಳು. ಬಹಳ ತಿಂಗಳುಗಳ ಹಿಂದೆ ನಾನು ಒಂದು ಶ್ವೇತಾರ್ಕ ರತ್ನಗಳ ಬ್ರೇಸ್ಲೆಟ್ ಕೊಟ್ಟಿದ್ದೆ. ಬಹಳಷ್ಟು ಜನ ಅದನ್ನು ಧಾರಣೆ ಮಾಡ್ಕೊಂಡು ಖುಷಿ ಆಯಿತು ಅಂತ ಹೇಳಿದ್ರು.
ದೀಪಾವಳಿಯಲ್ಲಿ ಕೊಟ್ಟಿದ್ದೆ. ಎಸ್, ದೀಪಾವಳಿ ಹಬ್ಬದಲ್ಲಿ ಕೊಟ್ಟಿದ್ದೆ. ಬಹಳಷ್ಟು ಜನ ಸಂತೃಪ್ತರಾಗಿದ್ದಾರೆ. ಈಗ ದೀಪಾವಳಿ ಹಬ್ಬ ಆಗೊಂದು ಆರು ತಿಂಗಳಾಯ್ತಾ, ಹತ್ತತ್ರ ಒಂದು ನಾಲ್ಕೈದು ಆರು ತಿಂಗಳು, ಐದಾರು ತಿಂಗಳು ಆಯಿತು. ಈಗ ಮಾರ್ಚ್ ಅಂತಂದರೆ ನಿಮಗೆ ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಅಲ್ವಾ? ಸೊ ಅದರಿಂದ ಒಂದು ಐದು ತಿಂಗಳಂತೂ ಆಗೋಗಿದೆ. ಇದರಲ್ಲಿ ನಾವು ಶ್ವೇತಾರ್ಕ ರತ್ನಗಳ ಜೊತೆಗೆ ಒಂದು ನವಶಕ್ತಿ ಬ್ರಾಸ್ ನವಶಕ್ತಿ ಉಪರತ್ನಗಳ ಒಂಬತ್ತು ವಿಧದ ವಿಶೇಷವಾದಂತಹ ರತ್ನಗಳನ್ನು ಕೂಡ ಹಾಕಿದ್ದೇವೆ. ಮಹಾಚಂದ್ರಗ್ರಹಣ ಆದ್ದರಿಂದ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಈ ನವಶಕ್ತಿ ಬ್ರೇಸ್ಲೆಟನ್ನು ಎನರ್ಜೈಸ್ ಮಾಡಿ, ನವಶಕ್ತಿ ಹೋಮವನ್ನು ಮಾಡಿ, ನವಶಕ್ತಿ ಉಪರತ್ನಗಳನ್ನು ಎನರ್ಜೈಸ್ ಮಾಡಿ, ಅದರಲ್ಲಿ ವಿಶೇಷವಾಗಿ ಇದನ್ನು ನಿಮ್ಮ ಹೆಸರು ಸಂಕಲ್ಪ ಮಾಡಿ, ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ ಲೈವ್ ನೋಡ್ತೀರಾ ಬೇರೆ, ಆ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಸೊ ಆದ್ದರಿಂದ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ. ರಜತ್ ಬಾಸ್, ಯಾರಾದರೂ ಏನಾದರೂ ಪ್ರಶ್ನೆಗಳನ್ನು ಕೇಳೋರಿದ್ರೆ ಖಂಡಿತವಾಗಿ ಕೇಳ್ಬೋದು. ನಿಮ್ಮ ಪ್ರಶ್ನೆಗಳಿಗುತ್ತರ ಕೊಡುವ ಪ್ರಯತ್ನ ಖಂಡಿತವಾಗಿ ಮಾಡಲಾಗುವುದು. ಬಹಳಷ್ಟು ಜನಕ್ಕೆ ಇದು ಲೈವ್ ಹೌದಾ ಅಲ್ವೋ, ಗುರುಗಳು ಲೈವ್ ಇದ್ದಾರೋ ಇಲ್ವೋ, ರೆಕಾರ್ಡಿಂಗ್ ಏನಾದ್ರು ಹಾಕ್ಬಿಟ್ಟಿದ್ರೇನೋ ಅನ್ನೋ ಅಂಥ ಅನುಮಾನಗಳು ಸಾಮಾನ್ಯವಾಗಿ ಬಂದ್ಬಿಡ್ತದೆ. ಆದ್ದರಿಂದ ಹೇಳಿದೆ. ಡಾಕ್ಟರ್ ಜ್ಯೋತಿ ಅವರೇ ನಮಸ್ಕಾರ, ಮುನಿರಾಜು ಅವರೇ ನಮಸ್ಕಾರ. ನವದುರ್ಗಾ ಹೋಮ, ಸಹಸ್ ಚಂದ್ರಗ್ರಹಣ ಶಾಂತಿ ಹೋಮ, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹವನ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಹೀಗೆ ಹಲವಾರು ವಿಶೇಷವಾದಂತಹ ಹೋಮಗಳನ್ನು ಪೂಜೆಗಳನ್ನು ಮಾಡಿ ನಾಳೆ ಗ್ರಹಣದ ದಿವಸ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡಿ ಎಲ್ಲ ಹೋಮ ನೀವು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಸಿಂಹರಾಶಿ ಚಾನಲ್ನಲ್ಲಿ ಕೂಡ ಬಹಳಷ್ಟು ಜನ ನೋಡ್ತಾ ಇದ್ದೀರಿ. ಯಾರು ಕಮೆಂಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ನೋಡುವ, ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಬ್ರಾಸ್ಲೆಟ್ನ ಪ್ರತಿಯೊಬ್ಬರು ಧಾರಣೆ ಮಾಡ್ಕೊಳ್ಬೋದು, ತುಂಬ ಸುಂದರವಾಗಿರತಕ್ಕಂಥದ್ದು. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಸಂಕಲ್ಪ ಸೇವೆಗಾಗಿ ಅಂತ ಇದೆ six three six one double three five four nine seven, ಆ ನಂಬರ್ಗೆ ಬೇಗ ವಾಟ್ಸಪ್.